ಪಿತೃಪಕ್ಷ ಪ್ರಾರಂಭವಾಗುವ ಮುನ್ನ ಮನೆಯಿಂದ ಇವುಗಳನ್ನು ಹೊರಹಾಕಿ. ಈ ವರ್ಷ ನಮಗೆ ಸೆಪ್ಟೆಂಬರ್ 7ರಿಂದ ಸೆಪ್ಟೆಂಬರ್ 21ರವರೆಗೆ ಪಿತೃಪಕ್ಷ ಇದೆ. ಈ ಅವಧಿಯಲ್ಲಿ ಪಿತೃಗಳು ಸ್ವರ್ಗದಿಂದ ಕುಟುಂಬದ ಸದಸ್ಯರನ್ನು ಆಶೀರ್ವದಿಸೋದಕ್ಕೆ ಭೂಮಿಗೆ ಬರ್ತಾರೆ ಅಂತ ನಂಬಿಕೆ. ಪಿತೃಪಕ್ಷದ ಸಮಯದಲ್ಲಿ ಈ ವಸ್ತುಗಳು ಮನೆಯಲ್ಲಿದ್ದರೆ ಅನಾಹುತ ಅಪಚಾರ ತಪ್ಪಿದ್ದಲ್ಲ. ಈ ಸಮಯದಲ್ಲಿ ಮನೆಯಲ್ಲಿನ ಎಲ್ಲ ರೀತಿಯ ಕಸವನ್ನ, ಕೊಳಕನ್ನ ಹೊರಹಾಕಬೇಕು. ಹೀಗೆ ಮಾಡೋದ್ರಿಂದ ಪಿತೃಗಳು ನಮ್ಮ ಮೇಲೆ ಸಂತುಷ್ಟರಾಗ್ತಾರೆ, ನಮ್ಮನ್ನು ಆಶೀರ್ವದಿಸ್ತಾರೆ. ಮನೆಯು ಕಸದಿಂದ ತುಂಬಿಕೊಂಡಿದ್ರೆ ಅದು ಮನೆಗೆ ನಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಇನ್ನು ಮನೆಯ ಮುಖ್ಯದ್ವಾರದ ಮುಂದೆ ಯಾವುದೇ ಕೊಳಕು ಅನ್ನೋದು ಇರಬಾರ್ದು. ಮನೆಯ ಅಂಗಳ ಮತ್ತು ಮುಖ್ಯದ್ವಾರದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಬೇಕು. ಮನೆಯಲ್ಲಿ ಬಳಸುವ ಪಾತ್ರೆಗಳು ತುಂಡಾಗಿದ್ರೆ ಅಥವಾ ಬಿರುಕು ಬಿಟ್ಟಿದ್ರೆ ಅಂತಹ ಪಾತ್ರೆಗಳನ್ನು ಪಿತೃಪಕ್ಷ ಆರಂಭವಾಗುವ ಮೊದಲೇ ಮನೆಯಿಂದ ಹೊರಹಾಕಬೇಕು. ಮನೆಯಲ್ಲಿ ಒಣಗೋಗಿದ್ದ ಗಿಡಗಳೇನಾದರೂ ಇದ್ದರೆ ಅದನ್ನು ಸಹ ಪಿತೃಪಕ್ಷಕ್ಕೆ ಮೊದಲೇ ಮನೆಯಿಂದ ಹೊರಗಡೆ ಹಾಕಬೇಕು. ದೇವ್ರ ಮನೆಯಲ್ಲಿ ಮುರಿದು ಹೋದ ವಿಗ್ರಹಗಳು ಅಥವಾ ದೇವರ ಫೋಟೋಗಳು ಇದ್ದರೆ ಅದನ್ನು ಸಹ ತಕ್ಷಣ ಮನೆಯಿಂದ ಹೊರಗಡೆ ಹಾಕಬೇಕು. ಪಿತೃಪಕ್ಷದ ಸಮಯದಲ್ಲಿ ಮನೆಯನ್ನು ಸ್ವಚ್ಛವಾಗಿಟ್ಕೊಂಡ್ರೆ ಪಿತೃಗಳು ಸಂತುಷ್ಟರಾಗ್ತಾರೆ.